General Thimayya museum, Madikeri. Raja seat ಉದ್ಯಾನವನದಿಂದ ಆಚೆ ಬರ್ತಿದ್ದಂಗೆ ಯಾರೋ ಒಬ್ರು ಹೇಳಿದ್ರು, ಇಲ್ಲಿ ಜನರಲ್ ತಿಮ್ಮಯ್ಯ ಅವ್ರದ್ದು ಮ್ಯೂಸಿಯಂ ಇದೆ, ಚೆನ್ನಾಗಿದೆ, ಹೋಗಿ ನೋಡ್ಕೊಂಡು ಬನ್ನಿ ಅಂತ.
ಸ್ವಿಚ್ ಆಫ್ ಆಗಿದೆ.
kodagu ಅಂದ ತಕ್ಷಣ ನಮಗೆ ನೆನಪಾಗೋದು ಇಲ್ಲಿ ತುಂಬ ಜನ army ಗೆ ಸೇರ್ಕೊಳ್ತಾರೆ. ಅದರಲ್ಲಿ ಜನರಲ್ ಕಾರ್ಯಪ್ಪ, general timmaya ತುಂಬ ಜನ ಇದ್ದಾರೆ ಅದರಲ್ಲಿ. ಈಗ general Thimayya ಅವರ ಬಗ್ಗೆ ನನಗೆಷ್ಟು ಇನ್ಫಾರ್ಮೇಷನ್ ಗೊತ್ತಿದೆಯೋ ಅಷ್ಟನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ. ಈ ಮ್ಯೂಸಿಯಂ ಬಂದು ಕರ್ನಾಟಕ ಸರ್ಕಾರ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಅಂಡರಲ್ಲಿ ಬರುತ್ತೆ. ಇವ್ರ ಬಗ್ಗೆ ಇಲ್ಲಿ ಗೈಡ್ ಒಬ್ಬರು ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು, ಕೇಳೋಣ ಬನ್ನಿ.
ಅಂದರೆ ಸಿಕ್ಸ್ಟಿ ಒನ್ವರೆಗೆ ಜನರಲ್ ಆಗಿದ್ದರು Indian army ದು. ಅವ್ರ ಮನೆಯೇ ಮ್ಯೂಸಿಯಂ ಮಾಡಿದ್ದಾರೆ. ಹಾಂ, ಟೋಟಲ್ ಹತ್ತಿಪ್ಪತ್ತೆರಡು ರೂಮ್ ಇದೆ. ಕೊಡಗಿನಲ್ಲಿ ಕೊಡವರು ಈ ರೀತಿ ಮನೆಗಳನ್ನ ಕಟ್ಕೊಳ್ತಾ ಇರ್ತಾಯಿದ್ರು. ಇದು ಹಳೇದು ಅವರ ತಾತ ಅವರ ಮಗಳಿಗೆ ಕೊಟ್ಟ ಮನೆ, ಜನ ತಿಮ್ಮಯ್ಯನವ್ರ ತಾಯಿಗೆ ಕೊಟ್ಟ ಮನೆ. madikeri ಅರ್ಧ ಅವ್ರದ್ದಾಗಿರುತ್ತೆ. ಇದು ಹಾಸ್ಪಿಟ್ಲಿಗೆ ಕೂಡ ಎರಡು ಎಕರೆ ಜಾಗ ಅವರೇ ಕೊಟ್ಟಿರೋದು. ಈ ಏರಿಯಾ ಎಲ್ಲ ಅವ್ರದ್ದೇ. ಇದು ಕೊಟ್ಟು ಲಾಸ್ಟ್ ಇದು ಮಾ ಇದನ್ನು ಆರ್ ಟಿ ಒ ಆಫೀಸಿಗೆ ಕೊಟ್ಟಿದ್ದರು. ನಂತರ ಪ್ರೆಸಿಡೆಂಟ್ ಅಬ್ದುಲ್ ಕಲಾಂ ಅವರು ಬರ್ತಾರೆ, ಅವ್ರ ಬಗ್ಗೆ ಗೊತ್ತಿತ್ತ ಗೊತ್ತಿರುತ್ತೆ ಏನು ಸೇವೆ ಮಾಡಿದ್ದಾರೆ ಅಂತ. ಅವರ ಮನೆ ಮ್ಯೂಸಿಯಂ ಮಾಡೋಕ್ಕೆ ಹೇಳ್ತಾರೆ. ಆ ನಂತರ ಆರ್ ಟಿ ಒನ ಬೇರೆ ಕಳಿಸಿ ಇಲ್ಲಿ ಮ್ಯೂಸಿಯಂ ಮಾಡಿದ್ದಾರೆ. ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಪ್ರೆಸಿಡೆಂಟ್ ರಾಮನಾಥ್ ಕೋವಿಂದ್ ಮತ್ತು ಸಿ ಡಿ ಎಸ್ ಬಿಪಿನ್ ರಾವತ್ ಅವರು ಬಂದು ಇನ್ನು ಇನಾಗ್ರೇಷನ್ ಮಾಡಿದರು. ಇಪ್ಪತ್ತೆರಡು ರೂಮ್ ಇದೆ. ಇಪ್ಪತ್ತೆರಡು ರೂಮಲ್ಲಿ ಅವರ ಎಜುಕೇಷನು, ಸರ್ವೀಸು, ವಾರ್ ಆಪ್ರೇಷನ್ ಬಗ್ಗೆ ಎಲ್ಲ ಇದೆ. ನೈನ್ಟೀನ್ ಫಾರ್ಟಿ ಏಯ್ಟಲ್ಲಿ ಮೊದಲನೇ ಯುದ್ಧ ಪಾಕಿಸ್ತಾನ ಜೊತೆ ನಡೀತದೆ. ರಾಜ ಹರಿ ಸಿಂಗ್ ಇರ್ತಾನೆ, ಇಂಡಿಯಾಕ್ಕೆ ಬರಲ್ಲ ಅಂತ ಹೇಳ್ಕೊಂಡಿರ್ತಾರೆ. ಅಷ್ಟೊತ್ತಿಗೆ ಅವ್ರು ಬಂದು ಶ್ರೀನಗರವರೆಗೆ ಕೂತಿರ್ತಾರೆ. ಟ್ಯಾಂಕ್ಗಳು ಬೆಟ್ಟಗುಡ್ಡ ಪ್ರೆಸಲ್ಲಿ ಹೋಗಲ್ಲ, ಆದರೆ ತಿಮ್ಮಯ್ಯನವರು ತಗೊಂಡು ಹೋದರು. ಹಾಗೆ ಅಂದರೆ ಫ್ಲೈಟಲ್ಲಿ, ಹೆಲಿಕಾಪ್ಟ್ರಲ್ಲಿ ಮತ್ತು ಜೀಪಲ್ಲಿ ಪಾರ್ಟ್ಸ್ ಪಾರ್ಟ್ಸ್ ಆಗಿ ಬಿಚ್ಚಿ ತಗೊಂಡೋಗಿ ರೀಅಸೆಂಬ್ಲ್ ಮಾಡಿ ಪುನಃ ಅಸೆಂಬ್ಲ್ ಮಾಡಿ ಹೊಡೆದ್ರು. ಅದರಿಂದ ಕಾಶ್ಮೀರ ಸಿಕ್ತು. ಇದರದೊಂದು ವಿಡಿಯೋ ಲಾಸ್ಟ್ ರೂಮಲ್ಲಿದೆ. ಅವರ ಲೀಡರ್ಶಿಪ್ಪಲ್ಲೇ ನಡೆದಿದ್ದು. ಅವರು ನೈನ್ಟೀನ್ ಡಿವಿಷನಲ್ಲಿ ಡಿವಿಷನ್ ಕಮಾಂಡ್ ಆಗಿದ್ದರು. ಮತ್ತು first general field marshal Cariappa ಅವರು ಕೂಡ ಅದೇ ಏರಿಯಾದಲ್ಲಿದ್ದರು. ಅವರು ವೆಸ್ಟರ್ನ್ ಕಮಾಂಡ್ ಜಿ ಒ ಇದ್ದರು. ಅವರಿಬ್ಬರಿಂದ ಕಾಶ್ಮೀರ ಸಿಕ್ಕಲಿಕ್ಕೆ ಕಾರಣ. ಮತ್ತು ಸೆಕೆಂಡ್ ವರ್ಲ್ಡ್ ವಾರಲ್ಲಿ ಒಂದು ಬ್ರಿಗೇಡ್ನ ಕಮಾಂಡ್ ಮಾಡಿದರು. ಅದು ಇಂಡಿಯನ್ ಆಫೀಸರ್ ಇವರು ತಿಮ್ಮಯ್ಯ ಮಾತ್ರ. ಮತ್ತು ಉತ್ತರ ಕೊರಿಯಾ, ಸೌತ್ ಕೊರಿಯಾ, ನಾರ್ತ್ ಕೊರಿಯಲ್ಲಿ ಪ್ರಾಬ್ಲಮ್ ನಡೀತಾ ಇರಬೇಕಾದ್ರೆ U N peace keeping force ಹೋಗ್ತಾರಲ್ಲ, ಈಗಲೂ ಇದ್ದಾರೆ. ಹಮಾಸ್, ಇಸ್ರೇಲ್ ಎಲ್ಲ ನಡಿಬೇಕಾದ್ರೆ ಅಲ್ಲಿ ಈಗ ಲೆಬನಾನಲ್ಲಿ ಕೂಡ ನಮ್ಮ Indian army ಇದೆ. ಆ ರೀತಿ ಅಲ್ಲಿ ಹೋಗಿ ಶಾಂತಿ ಮಾಡಿ ಬಂದರು ಉತ್ತರ ಕೊರಿಯಾ, ದಕ್ಷಿಣ ಕೊರಿಯಾ ಮತ್ತು ಸೈಪ್ರಸ್ ಮತ್ತು ಟರ್ಕಿ. ಸೂಯಜ್ ಕಾಲುವೆ ಒಂದು ಪ್ರಾಬ್ಲಮ್ ನಡೀತಾ ಇತ್ತು. ಆಗ ಈಗ ಡ್ರೋನ್ ಕೊಟ್ಟರಲ್ಲ ಪಾಕಿಸ್ತಾನಕ್ಕೆ, ಅದೇ ಅದೇ ಟರ್ಕಿ. ಹ್ಞೂ ಅಲ್ಲಿ ಹೋಗಿ ಶಾಂತಿ ಮಾಡ್ತಾ ಇರ್ಬೇಕಾದ್ರೆ ಅವ್ರು ತೀರೋದ್ರು eighteen December nineteen sixty five.
ಗೊತ್ತಾಯ್ತು. Okay.
ಅದರದ್ದು ವಿಡಿಯೋ ಇದೆ. ಅವರ ಅವ್ರ ಬಾಡಿ ಇಂಡಿಯಾಕ್ಕೆ ವರ್ಲ್ಡ್ ಲೆವೆಲ್ ಫ್ಲ್ಯಾಗ್ ಹಾಕಿ ಕಳಿಸ್ತಾರೆ. U N national organisation national flag ಎರಡೂ ಕೂಡ ಅದು ಅವ್ರಿಗೂ ತಿಮ್ಮಯ್ಯ ಅವ್ರಿಗೆ ಮಾತ್ರ ಸಿಕ್ಕಿರೋದು. ಅದೇ ರೀತಿ ಎಲ್ಲ ರೂಮಲ್ಲೂ I my roots Kodavas, ನನ್ನ ಬೇರು ಕೊಡವ ಸಂಸ್ಕೃತಿ ಅಂತೇಳಿ ಅವರೇ ಹೇಳುವಾಗ ಎಲ್ಲ ರೂಮಲ್ಲೂ ಬರೆದಿದ್ದಾರೆ. Men of the house, woman of the house, ಅವರ ಮಿಸ್ಸಸ್ ಬಗ್ಗೆ, ಅವ್ರು ಎಲ್ಲೆಲ್ಲಿ ಸರ್ವಿಸ್ ಮಾಡಿದರು, ಎಲ್ಲೆಲ್ಲಿ ಓದಿದರು, ಮತ್ತು ಯಾವ ವಾರ್ ಆಪರೇಷನ್ ಅಟೆಂಡ್ ಮಾಡಿದ್ದಾರೆ, ಅದು ಹೇಗೆ ನಡೀತು, ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಇದೆ. ಈ ಕಡೆಯಿಂದ ಎಂಟ್ರೆನ್ಸ್ ಆದರೆ ಅಲ್ಲಿಂದ ಈ ಕಡೆ.
ಅವ್ರ ಫ್ಯಾಮಿಲಿ ಅವರು ಇಲ್ಲ ಈಗ?
ಫ್ಯಾಮಿಲಿ ಒಬ್ಬಳೇ ಮಗಳು. ಅವರು ಒಬ್ಬ army ಆರ್ಮೋಡ್ ರೆಜಿಮೆಂಟ್ ಜನರಲ್ ಮದುವೆ ಆಗಿದ್ದಾರೆ. ಇತ್ತೀಚೆಗೆ ಅವ್ರು ತೀರೋದ್ರು. ಮೊಮ್ಮಕ್ಕಳಿದ್ದಾರೆ. ಮೊಮ್ಮಗ ಒಬ್ಬ ಫ್ರಾ ಫ್ರಾನ್ಸ್ ಆರ್ಮಿಲಿದ್ದರು, ಇಂಡಿಯಾಗೆ ಬಂದಿದ್ದಾರೆ. ಅವ್ರದ್ದೊಂದು ಗ್ಲೋಬಲ್ ಲೆವೆಲ್ದು ಸೆಕ್ಯೂರಿಟಿ ಏಜೆನ್ಸಿ ಇದೆ ಒಂದು ನಾಲ್ಕೈದು ಕಂಟ್ರಿಯಲ್ಲಿ, ಬ್ಯಾಂಗ್ಳೂರಲ್ಲಿದ್ದು. ಮೊಮ್ಮಗಳು ಉತ್ತರಾಖಂಡಲ್ಲಿ ಆಯುರ್ವೇದಿಕ್ದು ಒಂದು ಕಂಪನಿ ಇದೆ. ಒಂದು ವಿಲೇಜನ್ನು ಅಡಾಪ್ಟ್ ತಗೊಂಡು ಒಂದು ಆಯುರ್ವೇದ ಆಯುರ್ವೇದಿಕ್ ಕಂಪನಿ ಇದೆ. ತಾವುಗಳು ಎಲ್ಲಿಂದ?
ಹೌದಲ್ಲ, ತುಂಬ ತುಮಕೂರು.
ಅಲ್ಲ, ಹಾಂ, ಓಕೆ ಓಕೆ. ಇದು ಅದೇ ಎಲ್ಲ ರೂಮಲ್ಲೂ ಬರೆದಿದ್ದಾರೆ. ಲಾಸ್ಟ್ ರೂಮಲ್ಲಿ ವೀಡಿಯೋ ಆನ್ ಇಲ್ಲ ಅಂತ ಹೇಳಿದರೆ ಹೇಳಿ, ನಾನು ಆನ್ ಮಾಡಿಕೊಡ್ತೀನಿ ಸರ್.
Thank
Thank you. ನಮ್ಮ Indian army ಯಲ್ಲಿ ಸರ್ವಿಸ್ ಮಾಡಿರುವ general Thimayya ಅವರ ಬಗ್ಗೆ ನಾನು ತಿಳ್ಕೊಂಡಿರೋ ಡೀಟೇಲ್ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನೀವು kodagu ಬಂದವಾಗ ಈ ಮ್ಯೂಸಿಯಂ ವಿಸಿಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀವು Indian army ಯ ಸಪೋರ್ಟ್ ಮಾಡ್ತೀರಾ ಹಾಗಿದ್ರೆ ನನ್ನ ಚಾನಲ್ನು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಂತಹ ಇನ್ನೂ ಹೆಚ್ಚಿನ ವಿಡಿಯೋಗಳು ಈ ಚಾನಲ್ಗೆ ಅಪ್ಲೋಡ್ ಮಾಡ್ತೀನಿ, ಸಪೋರ್ಟ್ ಮಾಡಿ. Thank you.
I don't think I can take this anymore. I might just, I just, I just, I just, I just break. All the heart, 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 all the heart.